ೋಧಕರ ಒಕ್ಕೂಟದವರು ಪ್ರಕಟ ಮಾಡಿರ್ತಕ್ಕಂಥ ನನ್ನ ಐದು ಸಂಪುಟಗಳ ಬಿಡುಗಡೆ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಸಭಾಪತಿಗಳು ಸನ್ಮಾನ್ಯ ಸಭಾಧ್ಯಕ್ಷರು ಬಂದು ಕಾರ್ಯಕ್ರಮದ ಮಹತ್ವ ಘನತೆಯನ್ನ ಹೆಚ್ಚಿಸಿದ್ದಾರೆ ಹಿಂದಿನ ವಿಧಾನ ಪರಿಷತ್ತಿನ ಸಭಾಪತಿಗಳಾಗಿರ್ತಕ್ಕಂಥ ಬಿ ಎಲ್ ಶಂಕರ್ ಅವರು ಸನ್ಮಾನ್ಯ ವಿ ಆರ್ ಸುದರ್ಶನ್ ಅವರು ಸನ್ಮಾನ್ಯ ವೀರಣ್ಣ ಮತ್ತಿಕಟ್ಟಿಯವರು ಈ ಸಭೆಯಲ್ಲಿ ಪಾಲ್ಗೊಂಡು ಮಾರ್ಗದರ್ಶನ ಮಾಡಿ ಪ್ರಜಾಪ್ರಭುತ್ವದ ಪುನರುತ್ಥಾನದ ಸಲುವಾಗಿ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಶೇಷ ಸಲಹೆ ಸೂಚನೆಗಳನ್ನು ನೀಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮ ಇದು ಕೇವಲ ಸಭೆ ಅಲ್ಲ ಒಂದು ವಿಶಿಷ್ಟವಾಗಿರ್ತಕ್ಕಂಥ ವೇದಿಕೆಯಾಗಿ ಮಾರ್ಪಟ್ಟಿತು ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕುಲಪತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಗುಡ್ಸಿಯವರು ಪಾಟೀಲ್ರವರು ಬಸವರಾಜವರು ನಾವಲ್ಗಿ ಮಠರವರು ಮತ್ತೊಬ್ಬ ಕುಲಪತಿಗಳು ಹಾಗೂ ಸಂಶೋಧಕರ ಒಕ್ಕೂಟದ ಜೊತೆಗೂಡಿಕೊಂಡು ಈ ಸಂಪುಟಗಳನ್ನು ಹೊರತರೋದಕ್ಕೆ ಶ್ರಮ ಪಟ್ಟಿರ್ತಕ್ಕಂಥ ಸನ್ಮಾನ್ಯ ತೇಜಸ್ವಿ ಕಟ್ಟಿಮಿನಿಯವರು ಇವರೆಲ್ಲರೂ ಪಾಲ್ಗೊಳ್ಳೋದರ ಮೂಲಕ ಈ ವೇದಿಕೆ ಒಂದು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವಕ್ಕೆ ಅನುಕೂಲ ಆಗ್ತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ಏನು ಬದಲಾವಣೆ ಆಗಬೇಕು ವಿಧಾನಮಂಡಲದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಸುಧಾರಣೆಗಳಾಗಬೇಕು ಅನ್ನೋದನ್ನು ಎತ್ತಿ ಎತ್ತಿ ತೋರಿಸೋದ್ರ ಮೂಲಕ ಸಾರ್ವಜನಿಕರನ್ನು ಪ್ರಜ್ಞಾವಂತರನ್ನು ಈ ಚಿಂತನೆಗೆ ಹಚ್ಚಿರ್ತಕ್ಕಂಥ ವೇದಿಕೆಯಾಗಿ ಇವತ್ತು ಪರವೊಮ್ಮಿದೆ ಐದು ಸಂಪುಟಗಳು ಸಂಶೋಧಕರಿಗೆ ಯುವಕರಿಗೆ ರಾಜಕಾರಣದಲ್ಲಿರ್ತಕ್ಕಂಥ ನಮ್ಮ ಯಾವತ್ತು ವ್ಯಕ್ತಿಗಳಿಗೆ ಶಾಸಕರಿಗೆ ಇವು ಓದಿನಲ್ಲಿ ಅನುಕೂಲ ಆಗಲಿ ಅಂಥೇಳಿ ನಾನು ಈ ಸಂದರ್ಭದಾಗ ಹಾರೈಕೆ ಮಾಡ್ತೀನಿ ನನ್ನನ್ನು ಈ ಸ್ಥಾನಕ್ಕೆ ತಂದಿರ್ತಕ್ಕಂಥ ಸಾರ್ವಜನಿಕ ಬದುಕಿನಲ್ಲಿ ಹತ್ತೊಂಬತ್ತು ನೂರ ಎಂಬತ್ತರಿಂದ ಎತ್ತುಕೊಂಡಿರ್ತಕ್ಕಂಥ ನನ್ನ ಹಿತೈಷಿಗಳು ಅದು ಕಾರವಾರ ಜಿಲ್ಲೆ ಇರಲಿ ಗದಗ ಜಿಲ್ಲೆ ಇರಲಿ ಹಾವೇರಿ ಜಿಲ್ಲೆ ಇರಲಿ ಧಾರವಾಡ ಜಿಲ್ಲೆ ಇರಲಿ ಈ ಎಲ್ಲ ಪ್ರದೇಶಗಳಿಂದ ಬಂದಿರತಕ್ಕಂಥ ನನ್ನ ಹಿತೈಷಿಗಳಿಗೆ ಅದರ ಜೊತೆಗೇ ಬಾಗಲಕೋಟೆ ಬಿಜಾಪುರು ಬೆಳಗಾಂ ದಿಂದ ಬಂದಂಥ ನನ್ನ ಏನು ಹಿತೈಷಿಗಳಿದ್ದಾರೆ ಅವರೆಲ್ಲರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಕೃತಜ್ಞತೆಗಳನ್ನು ನಮಸ್ಕಾರಗಳನ್ನು ಹೇಳ್ತೀನಿ ಯಾಕಂದರೆ ಅವರು ನನ್ನನ್ನು ಈ ಒಂದು ಮಟ್ಟಕ್ಕೆ ಏರಿಸಿದವರು ಅವರಿಗೆ ಮತ್ತೊಮ್ಮೆ ನಮಸ್ಕರಿಸಿ ಏನು ಪತ್ರಿಕಾ ಸ್ನೇಹಿತರು ಸಹಕರಿಸಿದ್ದೀರಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳು ಬಹುಶಃ ನೀವೆಲ್ಲರೂ ಒಪ್ಕೋತೀರಿ ಅಂತ ನಾನು ಭಾವಿಸ್ತೀನಿ ಅತ್ಯಂತ ಬಿಚ್ಚು ಮನಸ್ಸಿನ ಚರ್ಚೆ ಆಗಿರ್ತಕ್ಕಂಥ ವೇದಿಕೆ ಇದಾಗಿತ್ತು ಅಂಥೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ